ಇದೇ ವೇದಕ್ಕ ಈ ಋತುರ್ ಮನೆ. ಹ್ಞೂ ನನಗೆ ಈ ಊರಿಗೆ ಬಂದ್ ಸತಿಗೆಲ್ಲ ಕರೆಯೋಳು, ಬಾರೆ ಸುಸು ಸುಸು ಅಂಬರೆ ಹೇಳಿ ನಮ್ಮ ಊರಾಗ ಅವಾಗೆಲ್ಲ ನನ್ನ ಬಾರೆ ಸುಸು ಬಾರೆ ಸುಸು ನಮ್ಮ ಮನೆಗೆ ಒಂದ್ಸತಿ ಬಾ ಬಾ ಅಂತೇಳಿ ಎಷ್ಟು ಸತಿ ಕರೆಯೋಳು. ಹ್ಞೂ ಸರಿ ಬರ್ತೀನಿ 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 ಅಂತೇಳಿ ನಾನಂತೂ ಹೋಗ್ಲೇ ಬರಲೇ ಇಲ್ಲ. ಇವತ್ತು ಬರೋ ಅಂತ ಟೈಮ್ ಬಂದೈತೆ ನೋಡಮ್ಮ. ಟೈಮು ಅದಕ್ಕೆ ಯೋಗ್ಯ ಗಳಿಗೆ ಅಂಬೋದು ಕೂಡ ಬಂದಾಗ ತನಾಗಿ ತನಾಗುತ್ತೆ ಅಂತಾರಲ್ಲ, ಆಗ ಹಂಗೆ. ಹ್ಞೂ ಎಷ್ಟು ದಿನದಿಂದ ನನ್ನ ಮದುವೆ ಆದಾಗಿಂದಲೂ ಕರಿಯೋಳು, ಬಾ ನಮ್ಮೂರ್ಗೊಂದ್ಸತಿ ನಮ್ಮೂರ್ಗೊಂದ್ಸತಿ ಬಾ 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 ಅಂತ. ಇವತ್ತು ಟೈಮ್ ಬಂತು. ಹ್ಞೂ ಒಳಗಿರ್ಬೇಕೇನೋ. ಇದೇ ಹೇಳು ಮನೆ. ಹ್ಞೂ ಅಕ್ಕರ್ ಇದನ್ನೇ ತೋರಿಸಿದ್ದು. ಹ್ಞೂ ಹ್ಞೂ ಇದೇನೆ ಅಕ್ಕರ್, ಅದೇ ಅಲ್ಲಿ ಕಂಬ ಐತಲ್ಲ ಹಂಚಾಕ್ಯಾರಲ್ಲ, ಅಲ್ಲಿಗೆ ಹೋಗ್ರಿ ಅಂದ್ರೆ ನಾನೇನು ಎಂದು ಬಂದಿಲ್ಲ. ಹ್ಞೂ ನೋಡಣ ಬಾ. ಹ್ಞೂ ಅದಲ್ಲಿ ಹೊರಗೆ ಮಾತಾಡ್ತಾನೆ, ಆಮೇಲೆ ಬೇರೆಯವ್ರ ಮನೆ ಆಗಿದ್ರೆ ಏನು ಮಾಡ್ತೀಯ? ಹ್ಞೂ ಸುಮ್ಮನೆ ಆಮೇಲೆ ಒಳಗೆ ನುಗ್ಗೋಗಿ ಆಮೇಲೆ ಬೇರೆಯವ್ರ ಮನೆ ಆಗಿದ್ರೆ ಒಂಥರ ಅನ್ಸುತ್ತೆ. ಮಾತಾಡ್ಸಿ ಹೆಂಗನಾಗಲಿ ಒಳಗೆ ನಾನು ಇದ್ದಾರೇನ. ಋತು ಋತು ಋತು, ಓ ಸುಸು ಬಾ. ನಾನು ಹಂಗೆ ಅನ್ಕಂಡೆ, ಹ್ಞೂ ಸುಸುನೇ ಆಗ್ಯಾಳೆ, ವಾಯ್ ಸುಸುದೇ ಆಗೈತೆ ಅಂತ. ನಾನು ಒಳಗೆ ಬರೋಣ ಅನ್ಕಂಡೆ. ಆ ಆಂಟಿನ ಕೇಳಿದ್ನ ಇದೆ ಅಂತ ಮನೆ, ಅದಕ್ಕೆ ಹೆಂಗನಾಗ್ಲಿ ಏನು ಬೇರೆಯವ್ರ ಮನೆನೋ ಏನೋ ಅಂತೇಳಿ ಅದಕ್ಕೆ ಹೊರಗೆ ನಿಂತ್ಕೊಂಡು ಉಳಿಕ್ತೆ. ಹ್ಞೂ ಚೆನ್ನಾಗಿದ್ಯಾ ಹುಡುಗರೆಲ್ಲ ಚೆನ್ನಾಗಿದಾವ? ಭಾಳ ಚೆನ್ನಾಗಿದ್ದಾರೆ, ಬಾ ಒಳಕ್ಕೆ ಬಾ. ಫಸ್ಟ್ ನಾನು ಹ್ಞೂ ಅದರಿದ್ರದವ್ನು ಎಲ್ಲೇದಾನೆ ಅಂತ ನೋಡ್ಬೇಕಣಮ್ಮ. ಋತು, ಹ್ಞೂ ಅವ್ರ ಮನೆ ಎಲ್ಲಿರೋದ? ಒಂಜಲಿರ ಮನೆ ಆಗ ನೋಡಕ್ಕ. ಹ್ಞೂ ಅಲ್ಲಿದ್ರೆ ಕಾಣಿಸ್ತಾ ಐತಲ್ಲ ಅಲ್ಲೇನೆ. ಅವಾಗಿಂದ ಜಗಳ ಆಯಿತು, ನನ್ನ ಕೊಟ್ಟು ಬೇರೆ ಜಗಳಕ್ಕೆ ಬಂದಿದ್ವು. ಹ್ಞೂ ಅಕ್ಕ ತಂಗಿರು ಜಗಳಕ್ಕೆ ಬಂದು ಆಗ ಅಲ್ಲೆಲ್ಲ ಅಲ್ಲಿ ಯಾವ್ದೋ ಮನೆ ಬಾಡಿಗೆ ಇತ್ತು, ಅಲ್ಲಿಗೆ ಹೋಗ್ಯಾರ. ಆಗ ಅದೇ ಎದ್ರಿ ಕಂಬ್ತೈತಲ್ಲ ಅದೇನೆ ಪಾಪ ತಿಪ್ಪಣ. ಹ್ಞೂ ಮನೆಯಿಂದ ಹೊರಕಾಕ್ತು, ಬ್ಯಾಗ್ ತೆಗ್ದು ಹೊರಕ್ಕೆ ಸಿತ್ತು. ಆಗ್ಬೇಕಣಮ್ಮ ಅವ್ರಿಗೆ ಹಂಗಾದ್ರೇನೆ ಬಗ್ಗದು, ಇಲ್ಲ ಅಂತಂದರೆ ಬಗ್ಗ ಅಂತವ್ರಲ್ಲ ಅವರು, ಭಾರಿ ಇದ್ದಾರೆ. ಹ್ಞೂ ಅಂತಿಂತವ್ರಲ್ಲ ಕಣಮ್ಮ. ನನಗೆ ಅವ್ನಿಗೆ ಹೋಗಿ ಚೆನ್ನಾಗಿ ಹೋಗುತ್ ಬರಬೇಕು, ಅವ್ನು ನನ್ನ ನೋಡಬೇಕು ಅಂತ. ನಾನು ನೋಡ್ಬಿಟ್ರೆ ಏನಿಲ್ಲ. ಹ್ಞೂ ಹೆಂಗೆ ಆಡ್ತಾನೆ ಅಂದ್ರೆ ಹಂಗೆ ಆಡ್ತಾನೆ, ಇವಳು ಯಾಕಪ್ಪ ಇಲ್ಲಿಗೆ ಬಂದು ಅಂತ ಹೇಳಿ ಬೊಲು ಇದು ಮಾಡ್ಕೊಂತಾನ ಅವನು. ಅಯ್ಯೋ ಬಾರಕ್ಕ ಒಳಕ್ಕೆ ಬಾ, ಇವಾಗಿನ ಬಂದಿದ್ರ ಅಪರೂಪಕ್ಕೆ ಬರ್ರಿ ಕುಕ್ಕಾಡ್ರಿ, ಇದ್ದಿದ್ದೇನೆ ಬಾರಕ್ಕ. ಹಾಂ ಅಂಥವೆಲ್ಲ ಇಷ್ಟನ ಅತಿಯಾಗಿ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು, ಅದು ಒಳ್ಳೇದಾಗ ಅಂತ ಸಮಯ ಬಂದಾಗ ಒಳ್ಳೇದಾಗೇ ಆಗುತ್ತೆ. ಹ್ಞೂ ಇದೊಂದು ಟೈಮ್ ಅಕ್ಕ. ಹಾಂ ಅದಕ್ಕೆಲ್ಲ ಟೈಮು ಅದು ಹೇಳ್ದಲೇ ಬರುತ್ತೆ. ಹ್ಞೂ ಟೈಮು ಇದು ಹಿಂಗೆ ಆಗುತ್ತೆ, ಇಂಥ ಟೈಮಾಗ ಹಿಂಗೆ ನೋಡೋಣ. ಹ್ಞೂ ಇನ್ನು ಏನೇನಾಗುತ್ತೆ ಅಂತ. ಬಾರಕ್ಕ ಒಳಕ್ಕೆ ಬಾ.
ಅಯ್ಯೋ ವೇದ ಇಲ್ಲಿಗೆ ಯಾಕಪ್ಪ ಬಂದಳು? ನಾನು ಹೆಂಗೋ ನೋಡಿಬಿಟ್ಟೆ, ಇಲ್ಲಿಗೆ ಯಾಕೆ ಬಂದವಳು ಇವಳು? ಇವ್ರ ಮನೆಗೆ ಹೆಂಗೆ ಬಂದಳು? ಇವ್ರು ಹೆಂಗೆ ಪರಿಚಯ ಆದರು? ಹಾಂ, ಇದೆಲ್ಲ ಹೆಂಗೆ? ಯಾರು ಇವರು? ಇವಳು ಋತುಗೆ ಹೆಂಗೆ ಗೊತ್ತು? ಇವಳು ಋತು ಅಂತ. ಯಾಕೆ ಇಲ್ಲಿಗೆ ಬಂದ್ಲಪ್ಪ? ಯಪ್ಪ, ನನಗೆ ಭಯ ಶುರುವಾಗಿದೆ. ಹ್ಞೂ ಏನಾನ ಇವಳು ಇವಾಗ ಅಂಜಲಿ ಹತ್ರನೂ ಇವಳ ಹತ್ರ ನನ್ನ ಹೆಸ್ರಿಗೆ ಆಸ್ತಿ ಇಲ್ಲ ಅಂತೇಳಿ ಏನಾದರೂ ಹೇಳ್ಬಿಟ್ರೆ ಯಪ್ಪ ನನಗೇನಪ್ಪ ಮಾಡೋಣ ಇವಾಗ? ಹ್ಞೂ ನನ್ನ ಹೆಸ್ರಿಗೆ ಆಸ್ತಿ ಇಲ್ಲ ಅನ್ನೋ ವಿಚಾರ ಮಾತ್ರ ಅಂಜಲಿಗೂ ಸುನಂದಿಗೂ ಗೊತ್ತಾಗಬಾರ್ದು. ಹ್ಞೂ ಅವೀಗ ಬೇರೆ ಮನೆಗೆ ಹೋಗಿದ್ದೀವಿ, ಬಾಡಿಗೆ ಮನೆಗೆ. ಮೂವರು ಹೆಂಗೋ ಜೀವನ ಮಾಡ್ತೀವಿ ಅಂತ ಹೋಗಿದ್ದೀವಿ. ನಾನು ಹೆಂಗೋ ಅವ್ರ ಇವ್ರ ಹತ್ರ ಇಸ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ತೀನಿ. ಅವ್ರು ಇವ್ರನ್ನ ಹೆಂಗೆ ಕೇಳ್ತೀನಿ. ಒಂದು ಐವತ್ತು ಸಾವಿರ ದುಡ್ಡು ಯಾರನ್ನ ಕೇಳಿದ್ದೀನಿ, ಅವ್ರಿಗೇನು ಗೊತ್ತಿಲ್ಲ ನಾನು ಹಿಂಗೆ ಜಗಳ ಮಾಡ್ಕೊಂಡಿರೋದೆಲ್ಲ. ಒಳ್ಳೆ ವ್ಯವಹಾರಸ್ಥ, ತೋಟ ಐತೆ ಅಂತ ಹೇಳಿ ಕೊಡ್ತಾರೆ. ಆದರೆ ಇವಳು ಯಾಕೆ ಬಂದ್ಲು ಇಲ್ಲಿಗೆ ಅಂತ ಗೊತ್ತಾಗ್ತಾಯಿಲ್ಲ. ಯಪ್ಪ, ನನಗೆ ಭಯವೂ ಆಗ್ತೈತೆ. ಇದೊಳ್ಳೆ ಸವಾಸ ಆತಲ್ಲಪ್ಪ ಇವಾಗ. ಅಂಜಲಿನೂ ಸುನಂದ ಹೊರಗೆ ಬರ್ದಿದ್ದಂಗೆ ನೋಡ್ಕೋಬೇಕು. ಇವಳು ಹೋಗೋವರೆಗೂ ಹೊರಗೆ ಬರಬಾರ್ದು. ಇಲ್ಲ ನಾನು ಇವಾಗ ಅವಳು ಒಳ ಹೊರಕ್ಕೆ ಒಳಗೆ ಹೊರಗೆ ಬರಲಿಲ್ಲ ಅಂದ್ರೂ ಇವ್ರು ಬಂದು ಗಲಾಟೆ ಮಾಡ್ತಾರೆ, ಒಳ್ಳೆಯವರಲ್ಲ ಇವರು. ಅದಕ್ಕೆ ಇವಾಗ ನಾನು ಏನು ಮಾಡೋಣ ಏನು ಮಾಡೋಣ, ಇಲ್ಲಿಗೆ ಬರ್ದಂಗೆ ಮಾಡ್ಬೇಕಲ್ಲ, ಹೆಂಗೆ ಮಾಡೋಣ? ಒಂದೊಳ್ಳೆ ಐಡಿಯಾ ಮಾಡ್ತೀನಿ. ಹ್ಞೂ ಒಂದೊಳ್ಳೆ ಐಡಿಯಾ ಮಾಡ್ತೀನಿ. ಸುನಂದ ಮತ್ತೆ ಬೇಜಾರು ಮಾಡ್ಕೊಬಿಡ್ತಾಳೆ, ಇಲ್ಲಿಗೆ ಯಾಕೆ ಬಂದ್ರಪ್ಪ ಅನ್ನಿಸ್ತೈತೆ ನನಗೆ.
ಅಕ್ಕಯ್ಯಗಂತೂ ಅವ್ನು ನೋಡ್ಬಿಟ್ಟು ಎಷ್ಟೊತ್ತಿಗೆ ನಾನು ಉಗುಳು ಬಿಡ್ತೀನ ಅವನಿಗೆ ಅನ್ನಿಸ್ಬಿಟ್ಟೈತೆ. ಹ್ಞೂ ಸರ್ ಸರಿಯಾಗಿ ಉಗುಳ್ಬೇಕು ನಾನು ಅವ್ನ ಮಕ್ಕೆ. ನಾನು ಇಲ್ಲಿ ಬಂದಿರೋದು ನೋಡಿ ಅವನಿಗೆ ಆಶ್ಚರ್ಯ ಆಗುತ್ತೆ ಅಂತ ಹೇಳಿ ಅಕ್ಕಯ್ಯ. ಹ್ಞೂ ಅವ್ನು ನೋಡಿ ಸರ್ ಸರಿಯಾಗಿ ಅನ್ಬೇಕು ಅಂತ. ಅಕ್ಕ ಅವ್ರು ಇವಾಗ ಹೆಂಗೆ ಹೇಳ್ತಾ ಇದ್ದಾರೆ ಅಂತಂದರೆ, ಆಸ್ತಿ ಎಲ್ಲ ನನ್ನ ಹೆಸ್ರಿಗೈತೆ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ ನಿನ್ನ ಗಂಡ ಎಲ್ಲರ ಹತ್ರನೂ. ಹ್ಞೂ ಅವರಿಬ್ರು ಹಂಗೆ ಅನ್ಕೊಂಡಿರೋದು, ಆಸ್ತಿ ಅಂದಮೇಲೆ ಅವ್ರ ಹೆಸ್ರಿಗಿದ್ದೇ ಇರುತ್ತೆ, ಎಲ್ಲ ಅವ್ರ ಹೆಸ್ರಿಗಿರೋದು, ಮಾರನ ಮಾರಿದ್ರೆ ಚೆನ್ನಾಗಿ ದುಡ್ಡಾಗುತ್ತೆ ಅಂತ ಹೇಳಿ ಎಲ್ಲ ಪ್ಲಾನ್ ಮಾಡ್ಕೊಂಡವ್ರಂತೆ ಆಸ್ತಿ ಮಾರಕ್ಕೆ. ಹ್ಞೂ ಅಕ್ಕ ನೋಡಕ್ಕ ಎಲ್ಲ ಆಸ್ತಿ ಮಾರಬೇಕು ಅಂತ ಇದ್ದಾರೆ. ಇಲ್ಲ ಕಣಮ್ಮ, ಯಾತು ಅವನ ಹೆಸ್ರಿಗೆ ಒಂದು ಸೈಟ್ ಕೂಡ ಇಲ್ಲ. ಹ್ಞೂ ನಾನು ಅವಾಗ ಹೆಂಗ ಬುದ್ಧಿವಂತಿಕೆಯಿಂದನ ಮಾಡಿಸ್ಲಿಲ್ಲ. ಅಲ್ಗೂ ಹೊಲನೆಲ್ಲನ ನಿಮ್ಮ ಅಪ್ಪಾರು ಕೊಟ್ಟಿರೋದ ನನ್ನ ಹೆಸ್ರಿಗೆ ಮಾಡಿಸು, ಹ್ಞೂ ನನ್ನ ಹೆಸ್ರಿಗೆ ಮಾಡಿಸು ಮಾಡಿಸು ಅಂತ ಅಂದ. ನಾನು ಅವಾಗ ಅಲ್ಗೂ ಓಡಾಡ್ದೆ, ಮಾಡ್ಸನ್ ಬಿಡತ್ತ, ಇನ್ನೇನು ನನ್ನ ಗಂಡನೆಲ್ಲ ನಮ್ಮ ಅಪ್ಪ ನಮ್ಮ ಅಮ್ಮನೆಲ್ಲ ನೋಡ್ಕೊಂಡು ನಾವೇ ಈ ಮನೆಯಾಗೆ ಇದೀವಲ್ಲ ಅಂದಮೇಲೆ ಇನ್ನೇನು ನಮಗೆ ತಾನೇ ಏನು ಇನ್ನೊಬ್ರು ಅಣ್ಣ ಇಲ್ಲ, ಅಕ್ಕ ಅಕ್ಕ ತಂಗಿಯರಿಲ್ಲ, ಯಾರು ಇಲ್ಲ, ಅಣ್ಣ ತಮ್ಮಗಳಿಲ್ಲ, ಏನಿಲ್ಲ, ನಾನಿರೋಳೊಬ್ಬ ಮಗಳು ಅಂತ ಹೇಳಿ ನಾನು ಹಂಗೆ ಮಾಡ್ಸೋಣ ಅನ್ಕೊಂಡೆ. ಅವಾಗ ಅದು ಏನೋ ಅವರು ಹೆಸರು ಬೇರೆ ಬದಲಾವಣೆ ಐತೆ ಅಂತ ಹೇಳಿ ಏನೇನೋ ಹಿಂಗೆ ಪರದಾಡಿವೆ, ಅದು ಯಾಕೆ ಆಗಲೇ ಇಲ್ಲ. ಇನ್ನೊಂದು ದಿವಸ ಹೋಗೋಣ ಅನ್ಕೊಂಡೆ, ಅಷ್ಟೊತ್ತಿಗೆ ಹಿಂಗಾಯ್ತು. ಹ್ಞೂ ಬೇಗ ಹಿಂಗಾಗಿದ್ದೆ ವಾಸಿ ಆಯ್ತು. ಅದಕ್ಕೆ ಮತ್ತೆ ನಮ್ಮ ಕೈಯಾಗಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು, ಇವತ್ತು ಅವನ ಕೈಯಾಗಿದ್ದಿದ್ರೆ ಅವ್ನು ಏನು ಬೇಕಾದ್ರೂ ಮಾಡ್ತಾ ಇದ್ದ.
ಯಾಕಮ್ಮ ಯಾಕಮ್ಮ ಋತಮ್ಮ, ಯಾಕೆ ಹೇಳಿ ಕಳಿಸಿದ್ದೆ?
ಈಗ ನೋಡು, ಈ ಅಣ್ಣನ ಅಂಜಲಿ ಗಂಡ. ಹ್ಞೂ ಅಣ್ಣ ಈಗ ಮಲ್ಲ ಮಲ್ಲ ಮಲ್ಲು ಮಲ್ಲು ಹೆಂಡ್ತಿ ನೀವು ಅಕ್ಕ. ಹ್ಞೂ ನಿಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ನಲ್ಲ ಮಲ್ಲು ಹೆಂಡ್ತಿ. ಹ್ಞೂ ಈ ಅಣ್ಣನ. ಹ್ಞೂ ಎಲ್ಲಿಗೆ ಹೋದ್ರಣ್ಣ ಅವರು?
ಇಲ್ಲಿ ಯಾವುದೋ ಒಂದು ಮನೆ ಇತ್ತಮ್ಮ, ಮನೆ ಮಾಡಿದೀವಿ ಅಂತೇಳಿ ಹೋಗ್ಯವ್ರಿ. ಹ್ಞೂ ಥೂ, ಅವ್ರೇನಪ್ಪ ಅವ್ರು ಅಂತಾರೋಗ್ಯವ್ರಿ. ಎಷ್ಟೊತ್ತಿನ ತಕ ಬಾಯಿಗೆ ಬಂದಂಗೆ ಬೈದು ಬ್ಯಾಗ್ ತೆಗ್ದು ಹೊರಕ್ಕೆ ಕಣಮ್ಮ. ನನಗೆ ಬಂದಿರೋ ಸಿಟ್ಟಿಗೆ ಮೂವರು ನಾಸಿ ಕಳಿಸ್ಬಿಟ್ಟೆ. ಹ್ಞೂ ನಮ್ಮ ಮನೆಯಾಗ ಇರಬೇಡ ನಡೀರಿ ಹಸಿಕೆ ಅಂತ ಹೇಳಿ ಕಳಿಸ್ಬಿಟ್ಟೆ. ಹ್ಞೂ ಅದಕ್ಕೆ ನಮ್ಮಳ್ದಂತೂ ಬೋಲೋ ಉರ್ಕಂತ ಇಲ್ಲ ಉರ್ಕಂಬ್ಲೇಳು ಅಂತ ಸುಮ್ಮನಾದೆ.
ಉರ್ಕಂಬ್ಲಿ ಬಿಡು. ಹ್ಞೂ ಉರ್ಕಂಬರೆಲ್ಲ ಉರ್ಕಂಬ್ಲಿ ಹೇಳು ಅಂದರೆ ಅವಳು ಭಾರಿ ಇದ್ದಾಳೆ ಹೇಳು. ಅಯ್ಯೋ ಅಯ್ಯಪ್ಪ, ಅಷ್ಟಿಷ್ಟಿಲ್ಲ ಅಂಜಲಿ. ಹ್ಞೂ ಭಾರಿ ಇದ್ದಾಳೆ, ನಾನು ನೋಡಿದ್ದೀನಿ. ನಾನು ಸುನಂದ ಇದ್ದಾಳಲ್ಲ, ಸುನಂದರ ಮೈದ್ ಹೆಂಡ್ತಿ. ಹ್ಞೂ ಅಲ್ಲ ಭಾವನೆ ಹೆಂಡ್ತಿ. ಹ್ಞೂ, ನನ್ನ ಗಂಡನೂ ಸುನಂದನ ಗಂಡ ಇಬ್ಬರು ಅಣ್ಣ ತಮ್ಮಗಳು.
ಹೆಂಗ ಕಣಮ್ಮ, ನಾನು ಮದುವೆ ಆದಾಗಿಂದ ಬಂದಿಲ್ಲ. ಹ್ಞೂ, ಆ ಕಡೆಗೆ ಕೆಂಪ್ರಾಯನ ಮದುವೆ ಆದಾಗಿಂದನೂ ನಾನು ಬಂದಿಲ್ಲ. ಗೊತ್ತು ಹೇಳು, ಕೆಂಪ್ರಾಯ ಗೊತ್ತು, ನೋಡಿದ್ದೀನಿ. ಹ್ಞೂ, ಸುನಂದರ ಮನೆಗೆ ಹೋಗ್ತಿದ್ವಲ್ಲ ಅವಾಗ ನೋಡಿದ್ದೆ. ಹ್ಞೂ, ಚೆನ್ನಾಗಿದ್ದಾನೆ ನಮ್ಮ ಪಾಪ, ಒಳ್ಳೆ ಅನ್ಕಣಮ್ಮ ಪಾಪ ಬಯಸ್ತ.
ಮೋಸ ಮಾಡಿದ್ರಣ್ಣ. ಹ್ಞೂ, ನನ್ನ ಗಂಡಗೆ ಮೋಸ ಮಾಡಿದ್ರು. ನಾನು ಎಲ್ಲ ಕೇಳಿ ಅವಾಗೆಲ್ಲನ ಗಲಾಟೆ ಮಾಡ್ಕೊಂಡಿದ್ವಿ. ಅದಕ್ಕೆ ಅವಾಗಿಂದ ಮಾತಾಡಿಸ್ತಿರ್ಲಿಲ್ಲ. ಅದಕ್ಕೆ ಇವಾಗ ಇಂಥ ಕೆಲಸ. ನನ್ನ ಫ್ರೆಂಡ್ ಇವಳು ಋತು. ಹ್ಞೂ, ನಮ್ಮೂರೇ.
ಹ್ಞೂ ಹೇಳಮ್ಮ, ಭಾರಿ ಇದ್ದಾಳ ಸುನಂದ, ಭಾರಿ ಇದ್ದಾಳೆ. ಫಸ್ಟ್ ಈ ವಿಷಯ ಅವ್ರಿಗೆ ಗೊತ್ತಾಗಬೇಕು. ಹ್ಞೂ, ನನ್ನ ಹೆಸ್ರಿಗೆ ಯಾತೂ ಇಲ್ಲ ಅಂತೇಳಿ. ನಾನು ಹೇಳ್ತೀನಿ, ಅಯ್ಯೋ ಮಾ ಕೋಟೆ ಅನ್ಗಟ್ಲೆ ಆಸ್ತಿ ಐತೆ, ಏನು ಮಾರಿರಿ ಇವತ್ತು ಹೆಂಗೆ ಇರ್ತಾರೋ ಹಂಗೆ ಹಿಂಗೆ ಅಂತ ಮೆರೆದಾಡ್ತಿಲ್ಲ ಅಲ್ಲ ಐದಾರು ಬಾರಮ್ಮ. ಹ್ಞೂ, ಹೇಳುವಂತೆ.
ಫಸ್ಟ್ ಆ ಅಕ್ಕಗೆ ಅದೇ ಹೇಳ್ಬೇಕು. ಆ ಅಕ್ಕ ಕಾಪಿನೂ ಕುಡಿಯಂಗಿಲ್ಲ, ಉಮ್ಮಂಗಿಲ್ಲ. ಈಗಿನ ಬಂದೈತೆ, ಈಗಿನ ಬಂದಾಗಿಂದನೂ ಯಾಕೆ ಕಾಪಿ ಕುಡಿ, ಉಣ್ಣು ತಿನ್ನು ಅಂದರೆ ನನಗೆ ಯಾತು ಬೇಡ, ಫಸ್ಟು ಅವ್ನು ಹೋಗಿ ಸರ್ ಸರಿಯಾಗಿ ಹೋಗುತ್ತ ಬರಬೇಕು ಅಂತ ಇವ ಅಕ್ಕ. ಹ್ಞೂ, ಸರ್ ಸರಿಯಾಗಿ ಅಂದು ಬರಬೇಕು, ಆಸ್ತಿನ ಇಲ್ಲ ಅಂತ ಅವ್ರಿಗೆ ಗೊತ್ತಾಗಬೇಕು. ಹ್ಞೂ, ಗೊತ್ತಾಗಬೇಕು. ಹಂಗಾದ್ರೆ ಮತ್ತೆ ಇದು ನೆಟ್ಕಾಗೋದು. ಅವ್ರಿಲ್ಲೋಡು ಏನೂ ಇಲ್ಲ ಅಂದರೆ ಎಣ ಯಾರನ್ನೇನು ಸೇರಲ್ಲ. ಹ್ಞೂ, ಅಕ್ಕ ತಂಗಿಯರು ಇಬ್ಬರೊಳಗೂ ಗಂಟು ಮುಟ್ಟೆ ಕಟ್ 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 ಕಟ್ಟಿ ಗಂಟು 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 ದುಡ್ಡು ಒಡವೆ ಅದೆಲ್ಲ ನಾ ಕೊಡ ಅಂತಾರಾಗಬೇಕು. ದುಡ್ಡು ಒಡವೆ ದುಡ್ಡು ಒಡವೆ ಅದಕ್ಕೆ ಬಾಯಿ ತಕ್ಕೊಂಡಿರ್ತಾರೆ. ಹ್ಞೂನಮ್ಮ, ದುಡ್ಡು ಅಂದರೆ ಸಾಕು. ಹ್ಞೂ, ಅಯ್ಯಪ್ಪ ಅವ್ರಿಗೆ ಅದೇನೋ ಅಡಿಯಣ ಎಲ್ಲ ಇದಾರು ತೋರಿಸು. ಹ್ಞೂ, ಅವ್ರಿಗೆ ಹೇಳ್ತೀನಿ ಸರಿಯಾಗಿ ಗಲಾಟೆ ಮಾಡಿ ಸರಿಯಾಗಿ ಅಂದೇ ಬರೋದು. ಹ್ಞೂ, ಅಲೇ ನೀವು ನನ್ನ ಗಂಡ ಆಸ್ತಿ ಮಾಡಿ ದುಡ್ಡು ಕೊಡ್ತಾನೆ ಅಮ್ಮಂಗಿದ್ರೆ ಇನ್ನೆಲ್ಲ ಮನ್ಸಿನ ತೆಗ್ದಾಕ್ರಿ, ಎಲ್ಲ ನನ್ನ ಹೆಸ್ರಿಗೈತಿ ಅಂತ ಹೇಳ್ತೀನಿ. ಹ್ಞೂ, ನಾ ಎಲ್ಲ ಅವ್ರ ಹೆಸ್ರಿಗೆ ಇದ್ದಿದ್ರೆ ಯಪ್ಪ ಏನು ಪಾಡು ಇವತ್ತು. ಅದಕ್ಕೆ ದೇವ್ರಮ್ಮ ನನಗೆ ಹಿಂಗೆ ಒಳ್ಳೇದು ಮಾಡಿದ್ನ ಅನ್ಸುತ್ತೆ. ಹ್ಞೂ, ಅದಕ್ಕೆ ಮತ್ತೆ ದೇವ್ರು ಯಾವ ರೂಪದಾಗಾದ್ರೂ ಕಾಪಾಡ್ತಾನೆ, ದೇವ್ರು ಒಳ್ಳೇದು ಮಾಡ್ತಾನೆ ಅಂತಾರಲ್ಲ ನೋಡಿದೇನೆ. ಹ್ಞೂ, ನಾಳೆ ಆಸ್ತಿ ಮಾಡ್ಸಕ್ಕೆ ಹೋದಳೆ ನಾನು ಹಿಂಗೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಇವಾಗ ಏನನ್ನ ನನ್ನ ಆಸ್ತಿ ಏನೋ ಅವನ ಹೆಸ್ರಿಗೆ ಇದ್ದಿದ್ರೆ ನಾನು ಏನು ಮಾಡೋಕ್ಕಾಗ್ತಿಲ್ಲ, ನಾನು ಏನು ಅಂಬಕ್ಕಾಗ್ತಿರ್ಲಿಲ್ಲ, ನಾನು ಏನು ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ ನೋಡು. ಹೆಂಗೋ ಬಿಡಕ್ಕಂತ ದೇವರು ನಿನ್ನ ಪಾರು ಮಾಡಿದಾನೆ. ಹ್ಞೂ ಬಿಡು, ಹೆಂಗ ಅತ್ತ ಆಸ್ತಿ ಅವನ ಹೆಸ್ರಿಗೆ ಮಾಡಿಸ್ತಿಲ್ಲದ್ದೇ ಒಳ್ಳೇದಾಯ್ತು. ವೀರಕಾಯಿ ಬಂದೈತೆ ನಮ್ಮ ಮನೆಗೆ, ಹೋಗೆಲ್ಲ ವಿಷಯ ಅವ್ರ ತಾಗ ಹೇಳ್ಬೇಕು. ಆಸ್ತಿ ಅವನ ಹೆಸ್ರಿಗೆ ಏನೂ ಇಲ್ಲ ಅಂತ ಹೇಳಿ ಎಲ್ಲ ಹೇಳ್ತೀನಿ ಅಂತ ಹೇಳಿ ಅವಕ್ಕಯ್ಯ ಹ್ಞೂ ಹೇಳ್ತೈತೆ, ಹೋಗಿ ಎಲ್ಲ ಹೇಳ್ತೀವಿ. ಹ್ಞೂ, ಸುಮ್ಮನೆ ಅಂತೀರಲ್ಲ, ಬೋಲು ದೌಲತ್ತು ಆಸ್ತಿ ಆಸ್ತಿ ಅಂತ ಹೇಳಿ ಭಾಳ ಆಸೆಗಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲ ವಿಷಯ ಗೊತ್ತಾಗೋ ಥರ ಮಾಡ್ತೀವಿ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.